ನಮಸ್ತೆ ವೀಕ್ಷಕರೇ, ಗುರುವಾರ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವಂತಹ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಫಯಜ್ ಎನ್ನುವನು ನೇಹಾ ಅನ್ನುವಂತಹ ವಿದ್ಯಾರ್ಥಿಯನ್ನ ಚೂರಿಯಿಂದ ಇರಿದು ಕೊಲೆ ಮಾಡ್ತಾನೆ. ನೇಹಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ನಿರಂಜನ್ ಹಿರೇಮಠ್ ಅವರ ಪುತ್ರಿ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಘಟನೆ ವೈಯಕ್ತಿಕ ಕಾರಣದಿಂದ ಆಗಿರುವುದು ಅಂತ ಹೇಳಿಕೆಯನ್ನ ನೀಡ್ತಾರೆ. ಈ ಒಂದು ಹೇಳಿಕೆ ಏನಿದೆ ನೋಡಿ, ನೇಹಾಳ ತಂದೆಗೆ ತುಂಬಾನೇ ಬೇಸರವನ್ನ ತರಿಸ್ತದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಮಗಳನ್ನ ಕಳೆದುಕೊಂಡಿರುವಂತಹ ದುಃಖ, ಈ ರೀತಿ ಸಿಚುವೇಶನ್ ಇರುವಾಗ ಮುಖ್ಯಮಂತ್ರಿಯವರು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರುವುದು ಅವರಿಗೆ ತುಂಬಾ ಬೇಸರವನ್ನ ತರಿಸ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೊಲೆ ಆಗಿರುವಾಗ ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಕಾರಣ ಆಗಿರಬಹುದು, ವೈಯಕ್ತಿಕ ಕಾರಣ ಆಗಿರಬಹುದು, ಇದ್ಯಾವುದು ಕೂಡ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಮಗಳು ಅನ್ನುವಂತ ಒಂದೇ ಭಾವನೆ ಬರುವಂತದ್ದು, ಕುಟುಂಬದವರಿಗೆ ಅವಳೊಬ್ಳು ಮಗಳು ಅಷ್ಟೇ ಇಲ್ಲಿ ಮುಖ್ಯವಾಗಿರುತ್ತೆ. ಈ ರೀತಿಯ ಕೊಲೆ ಆದಾಗ ನಮ್ಮ ಸಮಾಜ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಇಲ್ಲಿ ನಾನಾ ರೀತಿಯಾದಂತಹ ಬಣ್ಣವನ್ನ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಇದು ಸರಿಯಲ್ಲ. ಈ ನಡುವೆ ನೇಹಳ ಸಾವಿಗೆ ನ್ಯಾಯ ದೊರಕಲೇಬೇಕಂತ ಹೇಳಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಕೂಡ ನಡೆಸಿತ್ತು. ನೇಹಳ ಕುಟುಂಬದವರು ಆರೋಪಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಎಲ್ಲಾ ರೀತಿಯಾದಂತಹ ಕಾನೂನಿನ ಹೋರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ದಿನೇ ದಿನೇ ಈ ರೀತಿಯಾದಂತಹ ಪ್ರಕರಣಗಳು ನಡೀತಾನೇ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಮಂಗಳೂರಿನಲ್ಲಿ ಇದೇ ರೀತಿಯ ಪ್ರಕರಣ ನಡೀತು. ಆದ್ರೆ ಅಲ್ಲಿ ಆತ ಆಸಿಡ್ ಹಾಕಿದ್ದಾನೆ. ಈ ರೀತಿಯಾಗಿ ಹುಡುಗರು ಏನಿದ್ದಾರೆ, ಪ್ರೀತಿಸುವ ಒಂದೇ ಒಂದು ಕಾರಣದಿಂದಾಗಿ ಆ ಒಂದು ವಿದ್ಯಾರ್ಥಿನಿಯರ ಜೀವನವನ್ನೇ ಹಾಳು ಮಾಡುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ಒಂದು ಕಾನೂನು. ನಮ್ಮ ಕಾನೂನಿನಲ್ಲಿ ಯಾವುದೇ ರೀತಿಯಾದಂತಹ ಭಯ ಅನ್ನುವಂಥದ್ದು ಜನರಿಗೆ ಇವತ್ತು ಇಲ್ಲ. ಕಾನೂನಿನ ಭಯ ಇದ್ದದ್ದೇ ಹೌದಾದ್ರೆ ಇಂತಹ ಪ್ರಕರಣಗಳು ದಿನೇ ದಿನೇ ನಮ್ಗೆ ಕಂಡು ಬರೋದಿಲ್ಲ. ಇಲ್ಲಿ ನೇಹಳ ಕತೆ ಕೂಡ ಹಾಗೇನೆ. ನೇಹಳನ್ನ ಈ ಫಯಜ್ ಅನ್ನುವನು ಪ್ರೀತಿಸುವಂತೆ ಕೇಳ್ಕೊಳ್ತಾನೆ. ಆದ್ರೆ ನೇಹ ಇದಕ್ಕೆ ಸಮ್ಮತಿಸುವುದಿಲ್ಲ. ಯಾಕಂತ ಹೇಳಿದ್ರೆ ಇನ್ನು ಓದ್ತಾ ಇರುವಂತಹ ಹುಡುಗಿಯರು ಇದನ್ನೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ. ಅವರಿಗೆ ತಮ್ಮದೇ ಆದಂತಹ ಗುರಿಗಳು ಇರುತ್ತದೆ. ಈ ರೀತಿಯಾದಂತಹ ಒತ್ತಡಗಳು ಬಂದಾಗ ಹುಡುಗಿಯರು ಸಹಜವಾಗಿ ನಿರಾಕರಣೆಯನ್ನ ಮಾಡ್ತಾರೆ. ಇಂತಹ ಹುಡುಗರು ಏನಿದ್ದಾರೆ ನೋಡಿ, ಕಾನೂನಿನ ಯಾವುದೇ ರೀತಿಯ ಭಯವಿಲ್ಲದೆ ಈ ರೀತಿಯಾದಂತಹ ಕೃತ್ಯಗಳನ್ನ ಮಾಡ್ತಾರೆ.
ಹಾಗೆ ಕೊಲೆ ಮಾಡಿರುವಂತಹ ಫಯಾಜಿಗೆ ಗೊತ್ತಿದೆ ಇವಳು ಒಬ್ಳು ರಾಜಕೀಯ ವ್ಯಕ್ತಿಯ ಮಗಳು ಅಂತ. ಆದ್ರೂ ಕೂಡ ಆತನಿಗೆ ಭಯ ಇಲ್ಲ. ನಾಳೆ ಕಾನೂನಿನಲ್ಲಿ ನನಗೆ ಯಾವ ರೀತಿಯಾದ ಶಿಕ್ಷೆ ಆಗಬಹುದು, ಇಲ್ಲ ನಾನು ಆ ಒಂದು ಶಿಕ್ಷೆಯಿಂದ ಹೇಗೆ ನನಗೆ ಪಾರಾಗ್ಲಿಕ್ಕೆ ಎಲ್ಲಾ ರೀತಿಯಾದಂತ ದಾರಿ ಇದೆ ಅಂತ ಆತ ನಂಬಿಕೊಂಡಿದ್ದಾನೆ. ನೋಡಿ, ಇಲ್ಲಿ ಯಾವುದೇ ರೀತಿಯ ರಾಜಕೀಯ ವ್ಯಕ್ತಿಯ ಮಗಳು ಅನ್ನೋದು ಕೂಡ ಆತನಿಗೆ ಭಯ ಇಲ್ಲ. ಈ ರೀತಿ ಇರುವಾಗ ಜನಸಾಮಾನ್ಯ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗೆ ಆಗಬಹುದು ಮುಂದೆ ಅಲ್ವಾ? ಯೋಚಿಸಿ ನೋಡಿ. ಈ ಒಂದು ಕೊಲೆ ಪ್ರಕರಣದಲ್ಲಿ ಫಯಾಜಿಗೆ ಸರಿಯಾದ ಶಿಕ್ಷೆ ವಿಧಿಸದೇ ಇದ್ರೆ ಅಥವಾ ಗಲ್ಲು ಶಿಕ್ಷೆಯನ್ನ ವಿಧಿಸದೇ ಇದ್ರೆ ನಾಳೆ ಇನ್ಯಾವುದೋ ಒಬ್ಳು ವಿದ್ಯಾರ್ಥಿನಿ ಇದೇ ರೀತಿಗೆ ಗುರಿಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಈತನಿಗೆ ಇಲ್ಲಿ ಸರಿಯಾದ ಶಿಕ್ಷೆಯನ್ನ ಕೊಟ್ಟಿದ್ದೇ ಹೌದಾದ್ರೆ ನಾಳೆ ಇನ್ಯಾವುದೋ ವಿದ್ಯಾರ್ಥಿನಿಯ ಜೀವ ಖಂಡಿತವಾಗಿ ಉಳಿಯುತ್ತೆ. ಇಲ್ಲಿ ಜನಸಾಮಾನ್ಯರಾದ ನಾವೆಲ್ಲರೂ ಕೂಡ ಈ ರೀತಿಯಾದಂತ ಕೊಲೆ ಆದಾಗ ನಾವು ಅದಕ್ಕೆ ತುಂಬಾ ಒಂದು ಸಪೋರ್ಟ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾಳೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಕೂಡ ನಮ್ಗೆ ರಕ್ಷಣೆ ಬೇಕು. ಹಾಗಾಗಿ ಇಂತಹ ಘಟನೆಗಳು ಇನ್ನು ಯಾವತ್ತೂ ಕೂಡ ಮರುಕಳಿಸ್ಲೇಬಾರ್ದು ಅಂತ ಹೇಳಿದ್ರೆ ಗಲ್ಲು ಶಿಕ್ಷೆಯಂತಹ ಕಠಿಣವಾದ ಶಿಕ್ಷೆಯನ್ನ ವಿಧಿಸಿದ್ರೆ ಮಾತ್ರನೇ ಸಾಧ್ಯ ಆಗುತ್ತೆ. ವೀಕ್ಷಕರೇ, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ನೀಡಬೇಕು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಧನ್ಯವಾದ.